ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ರೈತರಿಗೆ ಬೆಳೆ ಸಿಗದಿದ್ರೆ ಬೆಳೆ ವಿಮೆ ಹಣವನ್ನ ರೈತರ ಖಾತೆಗೆ ಜಮಾ ಮಾಡಬೇಕು ಹಾಗೂ ರೈತರ ಸಾಲ ಮನ್ನಾ ಮಾಡಬೇಕು ಹಾಗೂ ಗಂಗಾ ಕಲ್ಯಾಣ ಯೋಜನೆಗೆ ಆ, ಆಡಿ ಬೋರ್ವೆಲ್ ಕೂರಿಸಬೇಕು ಹಾಗೂ ವಿವಿಧ ಯೋಜನೆಯಡಿ ಸರ್ಕಾರದ ಸೌಲಭ್ಯಗಳನ್ನು ರೈತರಿಗೆ ಅನುಕೂಲ ಮಾಡಬೇಕು ಅಂತ ಜೈ ಜವಾನ್ ಜೈ ಕಿಸಾನ್ ಸಂಘದ ಕೃಷಿ ಸಚಿವ ಚಲುವರಾಯಸ್ವಾಮಿ ಅವರಿಗೆ ವಿನಂತಿಸಿಕೊಂಡಿದ್ದಾರೆ.
ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ಬೇಕೇ ಬೇಕು, ಬೇಕು.
ಸಾಲ ಮನ್ನಾ ಮಾಡ್ಬೇಕ್ರಿ. ನಮ್ಮ ಮೀನುಗಾರಿಕೆ ಒಳಗ ಸಾ ಮೀನುಗಳು ಕಲಾ ಸಾಲ ಆತಾವು, ಅದ್ರ ಫುಡ್ ಬಗ್ಗೆ ವಿಚಾರಣೆ ತಗೋಬೇಕು. ಮತ್ತ ಇಷ್ಟ ಹೇಳಿ ನಮ್ಮ ಪ್ರಕಾಶ್ ಅಮ್ಮಗೊಂಡ್ ಬಿರಾದಾರ.
ಸಾಲ ಮನ್ನಾ ಮಾಡಬೇಕು. ಮತ್ತ ಇವು ಏನ ಪರಿಹಾರ ಮಾಡ್ಬೇಕು, ಇದು ಮೀನ್ಗ ಭಾಳ ನುಕ್ಸಾನ್ ಆಗ್ಯಾವು, ಅದನ್ನ ಪರಿಹಾರ ಕೊಡಬೇಕು. ಜೈ ಜವಾನ್ ಜೈ ಕಿಸಾನ್.
ಮತ್ತೆ ನಾವು ಡಿ ಸಿ ಅವರಿಗೆ ಒಂದು ಮನವಿ ಕಳಿಸ್ತಾ ಇದ್ದೀವಿ, ಡಿ ಸಿ ಅವರಿಗೆ, ಸಿ ಎಂ ಅವರಿಗೆ, ಕೃಷಿ ಮಂತ್ರಿಗೆ. ನಮ್ಮ ರೈತರಿಗೆ ಕುಮಾರಸ್ವಾಮಿ ಸರ್ಕಾರ ಇದ್ದಾಗ, ಕಾಂಗ್ರೆಸ್ ಕುಮಾರಸ್ವಾಮಿ ಸರ್ಕಾರ ಇದ್ದಾಗ ಕೂಡಿ ಒಂದು ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಪ್ರತಿ ಒಂದು ಬ್ಯಾಂಕಿಗೆ ಅವ್ರು ಒಂದೊಂದು ಸಾಲಾನೇ ಸೂಟ್ ಅದಕ್ಕೆ ಒಂದೊಂದು ನೋಟಿಸ್ ಕಳ್ಸ್ಯಾರ. ಕೊರೋನಾದಿಂದ ಲಾಕ್ಡೌನ್ ಮಾಡಿದ ಮೂರು ವರ್ಷದಿಂದ ರೈತರಿಗೆ ಏನು ತುಂಬಾ ನಷ್ಟ ಇರ್ತದೆ. ಅದ್ರ ಸಂಬಂಧ ನಾವು ಎಲ್ಲಾ ಯಾವ ಸರ್ಕಾರ ಇದ್ರೆ, ಕಾಂಗ್ರೆಸ್ ಇರ್ಲಿ ಬಿಜೆಪಿ ಇರ್ಲಿ, ನಮ್ಗೇನ್ ಸರ್ಕಾರ ಬಗ್ಗೆ ನಮ್ಗೇನ್ ಇದು ಇಲ್ಲ. ಎಲ್ಲಾ ರೈತರ ಸಾಲ ಮನ್ನಾ ಆಗ್ಬೇಕ. ಮತ್ತ ರೈತರ ಸಾಲದಿಂದ ಈಗ ಏನಾಗೈತಿ ಅಂದ್ರೆ ಹೋದ ವರ್ಷ ಬರಗಾಲ ಆಗ್ಯಾವ, ಅದ್ರದಿಂದ ರೈತರಿಗೆ ಅಷ್ಟು ಸಾಲ ಮನ್ನಾ ಆಗ್ಬೇಕು. ಕೃಷಿ ಏನ್ ಪಂಪ್ಗಳು ಐತಿ, ಬೋರ್ಗಳಾಗೈತಿ, ಎಲ್ಲಾ ರೀತಿ ಒಳಗ ರೈತರಿಗೆ ಸೌಲಭ್ಯ ಆಗ್ಬೇಕು. ಸೌಲಭ್ಯ ಆಗ್ಲಿಕ್ಕಂದ್ರ ನಾವು ಎಲ್ಲಾರು ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ವತಿಯಿಂದ ಉಗ್ರಾಗಿ ಹೋರಾಟ ಮಾಡ್ತೀವಿ. ಮತ್ತ ಒಬ್ಬರ ಹೊಲದಾಗ ಒಂದ್ ಕೆಲವೊಂದ ಕೃಷಿ ಹೊಂಡ ಒಳಗೆ ಮೀನುಗಾರಿಕೆ ಇಲಾಖೆ ಒಳಗೆ ಮೇಣ ತಂದ್ ತಂದ್ ಕೇಸಿ ಹಲವಾರು ರೈತರುಗಳು ಇವತ್ತು ಮೇಣ ಸಾಕ್ತಾ ಇದ್ದಾರೆ. ಮೇಣ ಸಾಕಾಣ ಏನಾಯ್ತು ಅಂದ್ರೆ ಕೃಷಿ ಹೊಂಡ ತೆಗಿಬೇಕು, ತಡ್ಪಲ್ ಹಾಕ್ಬೇಕು, ನೀರ್ ಕೊಂಡ ತಂದ್ ಹಾಕ್ಬೇಕು, ನೀರ್ ಇಲ್ಲ ಅಂದ್ರೆ ಕೊಂಡ ತಂದ್ ಹಾಕ್ಬೇಕು, ಫಿಲ್ಟರ್ ಮಾಡ್ಕೋಬೇಕು. ಅದಕ್ಕೆ ಫುಡ್ಗಳು ಏನ ಅವ್ರು ಒಂದು ಕಂಪನಿಗಳ, ಕೆಲವೊಂದು ಕಂಪನಿಗಳ ಐತಿ ಫುಡ್ ರೆಡಿ ಮಾಡ್ಯಾರ, ಮೇಣ ಹಾಕುದು ಸಾಕುದು ಒಂದು ಫುಡ್ ರೆಡಿ ಮಾಡ್ಯಾರ. ಆ ಕಂಪನಿಗಳ ಡೂಪ್ಲಿಕೇಟ್ ಫುಡ್ ಕೊಡ್ತಾ ಇದಾರ. ಅದ್ರ ಸಂಬಂಧ ಎಲ್ಲಾ ಏನೇನ್ ಕಂಪನಿಗಳ ಮೇಣ ಇಲಾಖೆದವ್ರಿಗೆ ಏನೇನ್ ಫುಡ್ ಕೊಡ್ತಾ ಇದಾರ, ಆ ಪ್ರತಿಯೊಂದು ಫುಡ್ ಕಂಪನಿಗಳು ಎಲ್ಲ ಚೆಕ್ ಆಗ್ಬೇಕು. ಚೆಕ್ ಆಗ್ಬೇಸಿ ಅವ್ರಿಗೆ ಅರೆಸ್ಟ್ ಮಾಡ್ಬೇಕಂತ ನಾವು ಡಿ ಸಿ ಅವ್ರಿಗೆ ಆಗ್ರಹ ಮಾಡ್ತಾ ಇದೀವಿ. ಮತ್ತ ಹೋಮ್ ಮಿನಿಸ್ಟರ್ ಬಿ ಒಂದ್ ಲೆಟರ್ ಕಳ್ಸಿದೀವಿ. ಆ ಫುಡ್ ಕಂಪನಿಗಳು ಎಲ್ಲಾ ಡೂಪ್ಲಿಕೇಟ್ ಫುಡ್ಗಳು ಇವತ್ತಂದ್ ರೈತರಿಗೆ ಮೋಸ ಮಾಡ್ತಾ ಇದ್ದಾರೆ. ಕೋಲಾರ ಒಳಗೆ ಬಿ ಹಲವಾರು ಮೇಣ ಸತ್ತ, ಹಲವಾರು ಊರಾಗ ಬಿ ಹಲವಾರು ಮೇಣ ಸತ್ತ. ಪ್ರತಿಯೊಬ್ಬ ರೈತರಿಗೆ ಯಾರೇ ಎಲ್ಲಿರ ಮೇಣ ತಂದ್ ಸಾಕಿರಿ, ಆ ಫುಡ್ ಹಾಕಿದಂದ್ರ ನಮ್ಮ ಹತ್ರ ಬಂದ್ ಭೇಟಿ ಆಗ್ರಿ. ಆ ಫುಡ್ಡಿನ ಬಗ್ಗೆ ನಾವೆಲ್ಲ ಮಾಹಿತಿ ಹೇಳ್ತೀವಿ. ನಮ್ಮ ಹತ್ರ ಸ್ವಲ್ಪ ದಾಖಲೆ ತಕೊಂಡಿವಿ ಫುಡ್ ಸಂಬಂಧ. ನಾವು ಆ ದಾಖಲೆ ಸಮೇತ ನಾವು ಹೋಗ್ಕೇಸಿ ಮುಂದಿನ ವಾರ ಸಿ ಎಂ ಅವ್ರಿಗೆ ಭೇಟಿ ಹಾಕೇಸಿ ನಾವು ಅವ್ರ ಮೇಲೆ ಸೂಕ್ತ ಕಾರ್ವಾಯಿ ಆಗ್ಬೇಕಂತ. ನನ್ನ ಹೆಸರು ಜೈ ಜವಾನ್ ಜೈ ಕಿಸಾನ್ ರೈತ ಸಂಘಟನೆ ರಾಜ್ಯಾಧ್ಯಕ್ಷ ಮೋತಿರಾಮ್ ಚೌಹಾಣ್. ನಮ್ಮ ರಾಜ್ಯ
ನಾವು ಶಿವಾನಂದ ರಾಯಪ್ಪ ಪೂಜಾರಿ ಹೊನವಾಡ.
ನಾವೆಲ್ಲರೂ ರೈತರೆಲ್ಲ ಸೇರಿ ಬಂದಿದ್ದ ರೈತರ ವಿವಿಧ ಬೇಡಿಕೆಗಳನ್ನ ಇಟ್ಕೊಂಡು, ರೈತ ಈ ದೇಶದ ಬೆನ್ನೆಲುಬು, ರೈತ ಉಳಿದ್ರನ್ನ ನಾವೆಲ್ಲ ಉಳಿಬೇಕು. ಈ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಇವೆಲ್ಲ ಅದಾವಲ್ಲ, ಇವು ಯಾರು ಕಂಪ್ಯೂಟರ್ ಡೌನ್ಲೋಡ್ ಮಾಡಿ ಅನ್ನ ತಿನ್ನಂಗಿಲ್ಲ. ರೈತನ ಉಳಿಸ್ಬೇಕಂದ್ರ ಅವಾಗ ಈ ಸದ್ ಸಾಕಷ್ಟು ತೊಂದರೆಗಳು ಬಂದಾವ. ಒಂದನೇದ್ದು ಮಳಿ ಇಲ್ಲ, ಮಳಿ ಇಲ್ಲ ಅಂದ್ರೆ ಬೆಳಿನಲ್ಲ, ಬೆಳಿ ಇಲ್ಲ ಅಂದ್ರೆ ರೈತನೆಲ್ಲ, ರೈತನಿಲ್ಲ ನಮ್ಮ ಇಂಡಿಯಾನ ಇಲ್ಲ. ಇದನ್ನ ಅರ್ಥ ಮಾಡ್ಕೊಂಡೆ ನಾವು ಇವ್ ಕೊಟ್ಟಿರ್ತಕ್ಕಂಥ ಮನವಿ ಸ್ಪಂದನೆ ಮಾಡಿ ಸರಿಯಾಗಿ ನ್ಯಾಯ ಒದಗಿಸಿಕೊಟ್ರೆ ನಾವೆಲ್ಲರೂ ನಿಮಗೆ ಚಿರಋಣಿ. ಇಲ್ಲಂದ್ರೆ ನಾವೊಂದು ಉಗ್ರವಾದ ಹೋರಾಟ ಮಾಡಿ ನಿಮ್ಮ ಪ ನಿಮ್ಮ ಏನು ಏನು ಅಂದ್ರಲ್ಲ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ನಿಮ್ಮೆಲ್ಲರ ವಿರುದ್ಧನೂ ನಾವು ಧ್ವನಿ ಎತ್ತಲಕ್ಕೆ ತಯಾರಿದೀವಿ, ಉಗ್ರ ಹೋರಾಟ ಮಾಡ್ತೀವಿ. ನಮ್ಮ ನ್ಯಾಯ ಸಿಗಬೇಕು, ಸಿಕ್ಕ ಸಿಗ್ಬೇಕಂತಕ್ಕಂಥ ಜೈ ಜವಾನ್ ಜೈ ಕಿಸಾನ್ ಸಂಘಟನೆಯಿಂದ ನಿಮ್ ನಾವು ಮುಂದೆ ಈ ಪ- ನಿಮ್ಗೆ ಬೇಡಿಕೆ ಇಡ್ತಾ ಇದ್ದೀವಿ. ಅದನ್ನ ನೀವು ಈಡೇರಿಸ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿ ವಿನಂತಿ. ಶಿವಾನಂದ ಪೂಜಾರಿ, ರೈತ ಸಂಘದ ಜೈ ಜವಾನ್ ಜೈ ಕಿಸಾನ್ ಜಿಲ್ಲಾ ಉಪಾಧ್ಯಕ್ಷ.
ಜಿಲ್ಲಾ ಹಾಗೂ ಎಲ್ಲಾ ತಾಲೂಕಿನ ಅಧ್ಯಕ್ಷರಾಗೂ ಉಪಾಧ್ಯಕ್ಷರಿಗೆ ಎಲ್ಲರಿಗೆ ನಾನು ಈಗ ಈ ವಿಷಯಕ್ಕೆ ಬಂದೀವತ್ತಂದ್ರೆ, ಈ ವಿಷಯ ಏನಪ್ಪಾ ಅಂತಂದ್ರೆ, ಇವತ್ತಿನ ದಿವಸ ರೈತರ ದುಡಿದ್ ದುಡಿದು ಅಲ್ಲೇ ಹೊಲದಲ್ಲಿನೇ ಇರುವಂತ ಪರಿಸ್ಥಿತಿ ಬಂದದ ಈಗ. ಯಾಕಂತಂದ್ರ ಮಳೆ ಇಲ್ಲದ ಕಾರಣಕ್ಕಾಗಿ ಅವ್ರ ಹೊಲದಲ್ಲಿ ದುಡಿದೇ ಆಗ್ಯದ ಹೊರತಾಗಿ ಏನೂ ಆಗಿಲ್ಲ. ದುಡಿದ್ ದುಡಿದಾಗಿ ನಾವು ರೈತರ ಇನ್ನ ಪೂರಾ ದೇಶಕ್ಕಾಗಿ ದುಡಿದ ಅನ್ನ ಹಾಕೋರಿಗೆ ಇಂಥ ಘಟನೆಗಳಾಗತ್ತಾವ. ಏನಪ್ಪಾ ಅಂತಂದ್ರ, ತಂದ ಮೀನ ಸಾಕೊಂಡಾದ್ರೂ ನಾವು ಬದುಕೋಣಪ್ಪ ಅನ್ನೋ ಅಂತ ಹಾದಿಗೂ ಬಂದೀವಿ. ಅಂದ್ರೂ ಆ ಮೀನುಗಳನ್ನ ಸರಿಯಾಗಿ ಫುಡ್ ಕೊಡ್ಲಾರ್ದೆ, ಸರಿಯಾಗಿ ಕಂಪ್ನಿಗಳು ಸರಿಯಾಗಿ ಫುಡ್ ಕೊಡ್ಲಾರ್ದೆ ಆ ಮೀನುಗಳು ಸಾಯಿಗಾತಾವ. ಆ ಮೀನ್ ಸಾಯೋದ್ರಿಂದ ಆ ರೈತನು ಇದ್ದು ಇರ್ಲಾರ್ದಂಗ ಆಗ್ಬಿಟ್ಟದ. ಹತ್ತು ಹನ್ನೆರಡು ಲಕ್ಷ ಇಪ್ಪತ್ತು ಲಕ್ಷ ಖರ್ಚು ಮಾಡಿ ಒಂದು ಗುಂಡೆಯನ್ನು ಕಟ್ಕೊಂಡ ಅದರೊಳಗಡೆ ಮೀನ ಬಿಟ್ಟು, ಆ ಹೊಂಡವನ್ನು ಕಟ್ಕೊಂಡು ಅದ್ರಲ್ಲಿ ಮೀನು ಬಿಟ್ಕೊಂಡು ಅದರಿಂದ ಆದ್ರೂ ಉಪಜೀವನ ಮಾಡ್ಕೊಳ್ಳೋಣಪ್ಪ ಅನ್ನೋ ಪರಿಸ್ಥಿತಿ ಬಂದ್ಬಿಟ್ಟದ. ಈ ಸರ್ಕಾರ ಯಾವ್ದು ಅದಕ್ಕೋಸ್ಕರ ಸಾಲ ಮನ್ನಾ ಕೂಡ ಮಾಡಿಲ್ಲ. ಆ ಸಾಲ ಮನ್ನಾ ಕೂಡ ಮಾಡ್ಲಿಲ್ಲ ಕಾರಣಕ್ಕ ಪ್ರತಿ ಬ್ಯಾಂಕ್ನವ್ರು, ಎಲ್ಲಾ ಬ್ಯಾಂಕ್ನವ್ರು ಅವ್ರ ನೋಟಿಸ್ ಒಂದಿಲ್ಲ ಒಂದಿಂದ ಒಂದಿಲ್ಲ ಒಂದೇ ನೋಟಿಸ್ ನಾವು ಬರ್ತಾ ಇದಾವೆ. ಆ ಬರೋದ್ರಿಂದ ಆ ಸಾಲ ಆದ್ರೂ ನಮಗ್ ಮನ್ನಾ ಮಾಡ್ಲಿ ಅಂತ ಹೇಳಿ ನಾವು ಜಿಲ್ಲಾ ಅದ್- ಅಧಿಕಾರಿಗಳಿಗೆ ಹಾಗೂ ಮಾನ್ಯ ಮುಖ್ಯಮಂತ್ರಿ ಸಾಹೇಬರಿಗೆ ಹಾಗೂ ಈ ಕೃಷಿ ಇಲಾಖೆ ಸಾಹೇಬರಿಗೆ ಎಲ್ಲರಿಗೂ ನಾವು ಈ ಮನವಿಯನ್ನ ಇವತ್ತು ಮಾಡ್ಕೊಳಕತ್ತೀವಿ. ನಾನು ಜಿಲ್ಲಾ ಅಧ್ಯಕ್ಷ, ಜೈ ಜವಾನ್ ಜೈ ಕಿಸಾನ್ ಜೈ ಭಾರತ್ ಮಾತೆ, ವಿಜಯ್ ಕುಮಾರ್ ರಾಠೋಡ್ ಮಾತಾಡೋದು.
ಕಿಸಾನ್, ನಾವು ತಿಕೋಟ ತಾಲೂಕು ಅಧ್ಯಕ್ಷ ಮಾತಾಡೋದು. ಈಗ ಏನಿದು ರೈತರಿಗೆ ಅನ್ಯಾಯ ಆಗ್ಲತ್ತಿತ್ರಲ್ಲ, ಇದು ಎಲ್ಲ ಸರ್ಕಾರ ಸರಿಪಡಿಸ್ಬೇಕು. ಮತ್ತು ಇದು ಮೀನುಗಾರಿಕೆ, ಆಮೇಲೆ ಇದು ರಸ್ತೆ, ಗಂಗಾ ಕಲ್ಯಾಣಿ, ಇದು ಯಾರು ಆಗದ ಆಗವಲ್ತಂಥ ಕೆಲಸ ಇದು. ಇದು ಮಾಡಿಕೊಡ್ಬೇಕಂತೇಳಿ ಹೇಳ್ತೇವೆ. ಮಾಡ್ಲಿಕ್ಕಂದ್ರೆ ನಾವು ಉಗ್ರ ಹೋರಾಟ ಮಾಡಕ್ಕೆ ತಯಾರಿದ್ದೇವೆ.
ಇವತ್ತೇನು ಮಾಡ್ತಾ ಇದ್ದೀರಾ?
ಇವತ್ತು ಮನವಿ ಕೊಡೋಕೆ ಬಂದೀವಿ ಡಿ ಸಿ ಸಾಹೇಬ್ರಿಗೆ.
ಎದ್ರ ಬಗ್ಗೆ ರೀ?
ಇದರ ಮೇನಿಂದ, ಆಮೇಲೆ ಗಂಗಾ ಕಲ್ಯಾಣಿದು, ರಸ್ತೆದು, ಸಾಲ ಮನ್ನಾ.
ತಮ್ಮ ಹೆಸರು?
ಪೀರ್ ಸಾಬ್ ತಿಗನಿ ಬಿದ್ರಿ.
ಯಾನ್ ಬೇಡ್ಕೊಂಡ್ ತಿನ್ನೋರು ಸರ್. ಊರೂರು ನಮ್ಗೆ ಅದ ರೂಢನ ಐತ್ರಿ. ಮತ್ತು ಗುಡಿ ತೊಗೊಳೋದೈತಿ, ಬೇಡ್ಕೊಂಡು ತಿನ್ನೋದೈತಿ, ಹೊಟ್ಟಿ ತುಂಬ್ಕೊಳ್ಳೋದೈತಿ. ಇದ್ರ ಮ್ಯಾಗ ನಮ್ದು ರೈತರದ್ದು ಅಂತ ಯಾವುದು ನಮ್ಗೆ ಗೊತ್ತಿಲ್ಲ ಸರ್.
ಈಗ ಉತ್ತರ ಕೊಡ್ತೇವ್ರಿ. ಈಗ ಈಗ ಚಾಲು ಮಾಡಿದೇವು ಸಂಘಟನೆ ನಮ್ದು, ಹೋರಾಟ ಮಾಡ್ತೇವೆ, ಕೊಡ್ತೇವೆ, ಎಲ್ಲರಿಗೂ ನಾವು ವ್ಯವಸ್ಥೆ ಮಾಡಿ ಕೊಡ್ತೇವೆ.
ರೈತರು ನಮ್ ಕಡೆ ಬಂದ್ರ ಇದು ಆಗುದಿಲ್ಲ.
ಹಾ. ಎಲ್ಲ ವ್ಯವಸ್ಥೆ ಮಾಡ್ತೇವ್ರಿ.
ನಮ್ ಗಮನಕ್ಕೆ ಬಂದ್ರ ನಾವು ಮಾಡ್ತೀವಿ.
ತಮ್ ತಮ್ಮ ಹಳ್ಳಿ ಒಳಗ ತಮ್ಗೆ ಎಷ್ಟ್ ಹಳ್ಳಿ ಬರ್ತಾವ ಇಂಡಿ ತಾಲೂಕು?
ತೊಂಬತ್ತು ಹಳ್ಳಿ ಅದಾವ್ರಿ, ನಲವತ್ತೇಳು ತಾಂಡೆ ಅದಾವ.
ತಿರ್ಗಾಡಿರ್ಬೇಕಲ್ಲ ಅಲ್ಲಿ?
ಹಾ, ತಿರುಗಾಡಿದೇವ್ರಿ ಎಲ್ಲಾ ಕಡೆ. ಬರೀ ರೋಡಿನ ಸಮಸ್ಯೆ ಅದ, ರಸ್ತೆ ಸಮಸ್ಯೆ ಅದ, ಮತ್ತೆ ನಮ್ಮ ಕ್ಯಾನಲ್ ನೀರಿನ ಬಹಳ ದೊಡ್ಡ ಸಮಸ್ಯೆ ಅದ ರೀ. ಕಾಗದ ಪತ್ರ ಒಳಗ ಕ್ಯಾನಲ್ ಮುಟ್ಟ್ಯದ, ಬಿಲ್ ತಕೊಂಡಾರ, ಆದ್ರ ಅಲ್ಲಿ ಕ್ಯಾನಲ್ನು ಇಲ್ಲ, ಅಲ್ಲಿ ನೀರ್ನು ಇಲ್ಲ, ಏನೂ ಇಲ್ಲ. ರೋಡ್ದು ಎಲ್ಲ ಬಿಲ್ ತಕೊಂಡಾರ, ಎಲ್ಲ ತಕೊಂಡಾರ, ಎಲ್ಲಿ ಯಾವ್ದಿಲ್ಲ. ನಾವು ಸಂಬಂಧಪಟ್ಟ ಎಲ್ಲ ಪೇಪರ್ಸ್ ರೆಕಾರ್ಡ್ ಎಲ್ಲ ರೆಡಿ ಮಾಡ್ಕಿಸಿ ಸಂಬಂಧಪಟ್ಟ ಇಲಾಖೆಗೆ ಹೋಗಿ ನಾವು ಇದು ಮಾಡ್ಕಿಸಿಂದ ಅದಕ್ಕೆ ಉಗ್ರ ಹೋರಾಟ ಮಾಡಿ ಅದಕ್ಕೆ ನಾವು ಬಗೆಹರಿಸಿ. ನಮಸ್ಕಾರ, ನಾನು ಇಂಡಿ ತಾಲೂಕದ ಜೈ ಜವಾನ್ ಜೈ ಕಿಸಾನ್ ಜೈ ಭಾರತ್ ಮಾತೆ ರೈತ ಸಂಘದ ತಾಲೂಕಾ ಅಧ್ಯಕ್ಷನಾಗಿ ನಾವು ಎಲ್ಲರೂ ಪದಾಧಿಕಾರಿಗಳು, ಅಧ್ಯಕ್ಷರುಗಳು, ರಾಜ್ಯಾಧ್ಯಕ್ಷ, ಎಲ್ಲ ತಾಲೂಕಾ ಅಧ್ಯಕ್ಷ, ಉಪಾಧ್ಯಕ್ಷ, ಎಲ್ಲರೂ ಪದಾಧಿಕಾರಿ ಸೇರಿ ನಾವಿಲ್ಲಿ ಆ, ಜಿಲ್ಲಾ ಅಧಿಕಾರಿಯವರಿಗೆ ಮನವಿ ಸಲ್ಲಿಸಲಿಕ್ಕೆ ಯಾಕೆ ಬಂದಿವಪ್ಪ ಅಂದ್ರೆ, ನಮ್ದು ದೊಡ್ಡ ಲಾಸ್ ಆಗಿದೆ. ಮೀನು ಪಾಯಿಂಟ್ ನಾವು ಮೀನಾ ಸಾಕೊಂಡರೆ ನಾವು ಜೀವನ ಸಾಗಿಸ್ಬೇಕಂತ ರೈತರು ಎಲ್ಲರೂ ಕೂಡಿ ವಿಚಾರ ಮಾಡ್ಬೇಕಾರೆ ಸುಮಾರು ಹದಿನೈದು ಲಕ್ಷ ರೂಪಾಯಿದು ಮೀನಾ ಇವತ್ತು ಲಾಸ್ ಆಗಿದೆ ನಮ್ಗೆ. ಯಾಕೆ ಲಾಸ್ ಆಗಿದೆಪ್ಪ ಅಂದ್ರ, ಕಂಪ್ನಿ ಫುಡ್ದವರು ಕೆಮಿಕಲ್ ಮಿಕ್ಸ್ ಅದ, ಕೆಮಿಕಲ್ ಮಿಕ್ಸ್ ಮಾಡಿ ಕೊಟ್ಟಿದ್ದು ಫುಡ್ದಿಂದ ಅವು ಹಾಕಿದ್ರಿಂದ ತಪ್ಪ, ಅವ್ರದ್ದು ಕಂಪ್ನಿ ಅವ್ರದ್ದು ತಪ್ಪದು. ಆ ತಪ್ಪಿನಿಂದ ಇವತ್ತು ನಮ್ದು ಎಲ್ಲ ಲಾಸ್ ಆಗ್ಯದ. ಆ ಲಾಸ್ ನಮ್ದು ತುಂಬಾ ಭರಣ ಮಾಡಿ ಕೊಡಬೇಕು. ರೈತರು ಬಹಳ ಅನ್ಯಾಯ ಅಂದ್ರೆ ಅನ್ಯಾಯ ನಡೆದದ. ಇದು ನಮ್ಮ ದಿವಂಗತ ಮಾಜಿ ಪ್ರಧಾನಿಗಳಾದ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಕಟ್ಟಿದ್ದು ಜೈ ಜವಾನ್ ಜೈ ಕಿಸಾನ್ ಸಂಘ. ಇದು ಇದು ನ್ಯಾಯನೇ ನಮಗೆ ಸಿಗಲ್ಲಾಗ್ಯದ. ಇದಕ್ಕೆ ನ್ಯಾಯ ಒದಗಿಸಿ ಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡಿ ನಾನು ಎರಡು ಮಾತು ಮುಗಿಸ್ತೀನಿ. ರಜಾಕ್ ಸಾಬ್ ಬಾಸಾ ಸಾಬ್ ಮಕಾಂದಾರ್, ಇಂಡಿ ತಾಲೂಕಾ ಜೈ ಜವಾನ್ ಜೈ ಕಿಸಾನ್ ಅಧ್ಯಕ್ಷ.
भारत माता की जय। वंदे मातरम, वंदे मातरम। हम सब एक है, हम सब एक है।
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.